ಮದ್ದೂರು ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಗ್ರಾಮ ಲೆಕ್ಕಿಗರು ಹಾಗೂ ಗ್ರಾಮ ಸಹಾಯಕರು ಹಲವು ಬೇಡಿಕೆಗಳನ್ನು ಸರ್ಕಾರ ಈಡೇರಿಸುವಂತೆ ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಮೌನ ಪ್ರತಿಭಟನೆಯನ್ನ ರಾಜ್ಯಾದ್ಯಂತ ಇಂದಿನಿಂದ ಆರಂಭಿಸಿದ್ದು, ಸರ್ಕಾರ ಹೆಚ್ಚಿನ ಕೆಲಸದ ಒತ್ತಡವನ್ನು ಹಾಕುವ ಮೂಲಕ ಒತ್ತಡಕ್ಕೆ ಸಿಲುಕಿಸ್ತಾ ಇದೆ ಹಾಗೂ ತಂದೆ ತಾಯಿ, ಹೆಂಡತಿ, ಮಕ್ಕಳು ಬೇರೆಡೆ ಇದ್ದು ನಮಗೆ ವರ್ಗಾವಣೆ ಹೇಳ್ತಾ ಇಲ್ಲ. ಕುಟುಂಬದವರನ್ನ ಬಿಟ್ಟು ಬಂದು ವರ್ಷಾನುಗಟ್ಟಲೆ ದೂರದಲ್ಲಿ ಕೆಲಸ ನಿರ್ವಹಿಸಬೇಕಾದ ಅನಿವಾರ್ಯತೆ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ವರ್ಷಾನುಗಟ್ಟಲೆ ದೂರದಲ್ಲಿ ಕೆಲಸ ಮಾಡಬೇಕಾದಂತಹ ಅನಿವಾರ್ಯತೆ ಇದ್ದು, ಕಂಪ್ಯೂಟರ್ ವ್ಯವಸ್ಥೆ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಟ್ಟು ಕೆಲಸ ಮಾಡಿ ಅಂದರೆ ಮಾಡಬಹುದು. ಯಾವುದೇ ಮೂಲ ಸೌಕರ್ಯವಿಲ್ಲದೆ ಮೊಬೈಲ್ಗಳ ಮೂಲಕ ಕೆಲಸ ನಿರ್ವಹಿಸಲು ಕಷ್ಟಕರವಾಗಿದೆ. ಆಧಾರ್ ಸೀಡ್, ಗರುಡ ಆಪ್ತ, ಪೌತಿ ಆಂದೋಲನ ಆ್ಯಪ್, ಬೆಳೆ ಸಮೀಕ್ಷೆ, ಕೃಷಿ ಗಣತಿ, ಬಿಸಾಕ್ ಸೇರಿದಂತೆ ಸುಮಾರು 21 ಕೆಲಸ ನೀಡಲಾಗಿದ್ದು ನಮಗೆ ಕರ್ತವ್ಯ ನಿರ್ವಹಿಸಲು ತೊಂದರೆ ಆಗ್ತಾ ಇದೆ ಅಂತ ಗ್ರಾಮ ಲೆಕ್ಕಿಗರ ಸಂಘದ ತಾಲೂಕು ಅಧ್ಯಕ್ಷ ನಿಂಗೇಗೌಡ ಆರೋಪಿಸಿ ಕೈಗೆ ಕಪ್ಪು ಪಟ್ಟಿಯನ್ನ ಧರಿಸಿ ಪ್ರತಿಭಟನೆಯನ್ನ ನಡೆಸಿದರು.
ಏನೋ ಸರ್ಕಾರದಿಂದ ಮತ್ತು ಏನು ಒತ್ತಡ ಏರ್ತಾ ಇದೆ VAಗಳಸ್ಗೆ, ಅದನ್ನು ಮತ್ತೆ ಆಗ್ತಿರೋ ಇದನ್ನ ಸಾವು ನೋವು ಬಗ್ಗೆ ಇದ್ರ ಬಗ್ಗೆ ಸರ್ಕಾರಕ್ಕೆ ಗಮನ ತರಲಿ ಅಂತ ನಾವಿವತ್ತೇನು ಹೋರಾಟ ರಾಜ್ಯಾದ್ಯಂತ ಮುಷ್ಕರ ಮಾಡ್ತಾ ಇದ್ದೀವಿ. ಏನಪ್ಪ ಅಂದರೆ ಎಲ್ಲ VA 21 ಆ್ಯಪಲ್ಲಿ ಕೆಲಸ ಮಾಡೋಕೆ ಹೇಳ್ತಾ ಇದ್ದಾರೆ. ಒಂದು ಆ್ಯಪಲ್ಲಿ ನಾವೇನು ಕೇಳ್ತಾ ಇದ್ದೇವೆ, ಒಂದು ಆ್ಯಪ್ ಆದಮೇಲೆ ಇನ್ನೊಂದು ಆ್ಯಪ್ ಕೆಲಸ ಕೊಡಿ ಅಂತ. ಇವರು ಏಕಕಾಲದಲ್ಲಿ 21 ಆ್ಯಪ್ನಲ್ಲಿ ಕೆಲಸ ನಿರ್ವಹಣೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಹಂಗಾಗಿ ಮತ್ತೆ ಇನ್ನು ಈಗ ಲ್ಯಾಂಡ್ ಬೀಟ್ ಹೇಳ್ತಾ ಇದ್ದಾರೆ. ಲ್ಯಾಂಡ್ ಬೀಟ್ ಆದಮೇಲೆ 1 to 5 ಮಾಡಲಿ, 1 to 5 ಆದಮೇಲೆ ಆಧಾರ್ ಸೀಡಿಂಗ್ ಮಾಡಲಿ. ಒಂದೇ ಆ್ಯಪಲ್ಲೇ ಕೆಲಸ ಮಾಡೋದ್ರಿಂದ ನಮಗೆ ಕೆಲಸದ ಮೇಲೆ ಒತ್ತಡ ತುಂಬ ಆಗ್ತಾ ಇದೆ. ಅದಾದಮೇಲೆ ಏನು VSಗಳು ಏನಿದೆ, ಮೂಲಭೂತ ಸೌಕರ್ಯಗಳಿಲ್ಲ. VAಗಳಿಗೆ ಕಚೇರಿ ಇಲ್ಲ, ಕಂಪ್ಯೂಟರ್ ಇಲ್ಲ, ಸಿಸ್ಟಮ್ ಇಲ್ಲ. ಇದೊಂದೊಂದು ಸಮಸ್ಯೆ ಇದೆ. ಈ ಸಿಸ್ಟಮ್ ಏನೋ ಕೊಟ್ಟರೆ ನಾವು ಕೆಲಸ ಮಾಡ್ತೇವೆ, ಏನು ಕೆಲಸ ಮಾಡೋ ಅಂತ ಹೇಳ್ತಲ್ಲ. ನಮಗೆ ಆಚೆ ಇದು ಕೊಡಿ, ಕಚೇರಿ ಕೊಡಿ, ಮತ್ತು ಎಕ್ವಿಪ್ಮೆಂಟ್ ಕೊಡಿ. ಮತ್ತು ಸೇವಾ ವಿಷಯಗಳ ಬಗ್ಗೆ, ಸೇವಾ ವಿಷಯಗಳ ಅಂತರ್ಜಿಲ್ಲಾ ವರ್ಗಾವಣೆ, ಪತಿ ಪತ್ನಿ ವರ್ಗಾವಣೆ, ಮತ್ತು ಇದೆಲ್ಲ ಕೊಟ್ಟರೆ ಏನಿದೆ ತುಂಬ ಮನೆತನದಿಂದ ತುಂಬ ನೋವಾಗ್ತಾ ಇದೆ. ಕೆಲಸ ಮಾಡ್ದಲ್ಲ, ತಂದೆ ತಾಯಿ ಅಲ್ಲಿದ್ದಾರೆ ಇಲ್ಲಿದ್ದಾರೆ, ಇವರು ಇಲ್ಲಿ ಕೆಲಸ ಮಾಡ್ತಾರೆ, ತಂದೆ ತಾಯಿ ಅಲ್ಲಿರೋದ್ರಿಂದ ಏನಾಗ್ತದೆ ಅಂದರೆ ಅವ್ರಿಗೆ ಪಾಲನೆ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ಇದೊಂದು ನಮ್ಮದೊಂದು ಬೇಡಿಕೆ ಇದೆ. ಮತ್ತು ಗ್ರಾಮ ಸಹಾಯಕರು ಸ್ವಲ್ಪ ಸೇವಾ ಭದ್ರತೆ ಇಲ್ಲ. ಅವ್ರು ಇಷ್ಟು ವರ್ಷದಿಂದ ಕೆಲಸ ಮಾಡ್ಕೊ ಬರ್ತಾ ಇದ್ದಾರೆ. ಅವ್ರದ್ದು ಒಂದು ಏನಾದರೂ ಒಂದು ಸೇವಾ ಭದ್ರತೆ ಬಿದ್ದರೆ ಅವ್ರಿಗೂ ಒಂದು ಸಹಕಾರ ಆಗುತ್ತೆ.
ಈ ವೇಳೆ ಉಪಾಧ್ಯಕ್ಷ ಪ್ರಮೋದ್, ಕಾರ್ಯದರ್ಶಿ ನಾಗು, ಮೋಹನ್, ರವಿ, ಚನ್ನಬಸಪ್ಪ, ಪುಟ್ಟ ಸೇರಿದಂತೆ ಗ್ರಾಮ ಸಹಾಯಕರು ಭಾಗವಹಿಸಿದರು.